ಶಿಕ್ಷಣದ ಜೊತೆಗೆ ಮಕ್ಕಳಿಗೆ ಚಿಕ್ಕ ವಯಸ್ಸಿನಿಂದಲೇ ಪರಿಸರ ಹಾಗೂ ವನ್ಯಜೀವಿಗಳ ಸಂರಕ್ಷಣೆಯ ಬಗ್ಗೆ ಅರಿವು ಮೂಡಿಸುವುದರಿಂದ ನಾಡಿನ ರಕ್ಷಣೆ ಮಾಡುವ ಕಾರ್ಯವಾಗುತ್ತದೆ ಎಂದು ತವರೇಕೆರೆ ಶ್ರೀ ಶೀಲಾಮಠದ ಪೂಜ್ಯರಾದ ಡಾಕ್ಟರ್ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ತಿಳಿಸಿದರು. ಚನ್ನಗಿರಿ ತಾಲೂಕಿನ ತವರೇಕೆರೆ ಶ್ರೀ ಉಮಾಮಹೇಶ್ವರಿಯ ಸಮುದಾಯ ಭವನದಲ್ಲಿ ಸರ್ವೋದಯ ಹಿರಿಯ ಪ್ರಾಥಮಿಕ ಶಾಲೆಯ ವತಿಯಿಂದ 2025-26ನೇ ಸಾಲಿನ ನೂತನ ಪ್ರವೇಶ ಪಡೆದ ಎಲ್‌ಕೆಜಿ ಮತ್ತು ಯುಕೆಜಿ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಶ್ರೀಗಳು, ಶೈಕ್ಷಣಿಕ ಜೀವನದ ಜೊತೆಯಲ್ಲಿ ಮಕ್ಕಳಿಗೆ ಪರಿಸರ ಅಧ್ಯಯನ ತುಂಬಾ ಅವಶ್ಯಕ. ಕೇವಲ ಪುಸ್ತಕದಲ್ಲಿ ಇರುವುದನ್ನು ಓದಿ ತಿಳಿಯುವುದಲ್ಲದೆ ಪ್ರತ್ಯಕ್ಷವಾಗಿ ಪರಿಸರದ ಬಗ್ಗೆ ಚಟುವಟಿಕೆಯ ಮೂಲಕ ಅಧ್ಯಯನ ಮಾಡುವುದು ಹಾಗೂ ವನ್ಯಜೀವಿಗಳನ್ನು ಇತ್ತೀಚಿನ ದಿನಗಳಲ್ಲಿ ಕ್ಷೀಣಿಸುತ್ತಿದ್ದು ಅವುಗಳ ಬಗ್ಗೆ ಸಹ ಅರಿವು ಮೂಡಿಸುವುದು ಕಾರ್ಯವಾಗಬೇಕು. ಶ್ರೀ ಶೀಲಾಮಠದಲ್ಲಿ ರೋಬೋಟಿಕ್ ಆನೆಯನ್ನು ತಯಾರಿಸಿದ್ದಕ್ಕೆ ಖುಷಿಪಟ್ಟ ಮಕ್ಕಳು, ನಮ್ಮ ದೇಶದಲ್ಲಿ ಹಲವಾರು ವಿವಿಧ ವನ್ಯಜೀವಿಗಳಿವೆ, ಅವುಗಳನ್ನು ಸಹ ಪ್ರಾಣಿ ಸಂಗ್ರಹಾಲಯಗಳಿಗೆ ಕರೆದುಕೊಂಡು ಹೋಗಿ ಮಕ್ಕಳಿಗೆ ತೋರಿಸಿ ಪ್ರಾಣಿ ಸಂಕುಲದ ಬಗ್ಗೆ ಸಹ ಅರಿವು ಮೂಡಿಸುವ ಕಾರ್ಯವಾಗಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಎಲ್‌ಕೆಜಿ ಮತ್ತು ಯುಕೆಜಿ ವಿದ್ಯಾರ್ಥಿಗಳು ತಮ್ಮ ಶೈಕ್ಷಣಿಕ ಪ್ರಯಾಣವನ್ನು ಆರಂಭಿಸುತ್ತಿರುವ ಈ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಗೆ ಪುಷ್ಪವೃಷ್ಟಿ ಮಾಡಿ ಬಲೂನ್ಗಳನ್ನು ನೀಡುವುದರೊಂದಿಗೆ ಶಾಲೆಯಲ್ಲಿ ಹಬ್ಬದಂತೆ ಕಾರ್ಯಕ್ರಮದಲ್ಲಿ ಪುಟ್ಟ ಪುಟ್ಟ ಮಕ್ಕಳಿಗೆ ಹಾರ್ದಿಕವಾಗಿ ಸ್ವಾಗತ ನೀಡಲಾಯಿತು. ನಂತರ ಮಾತನಾಡಿದ ಶಾಲಾ ಗೌರವಾಧ್ಯಕ್ಷರಾದ ಗಿರಿಜಾ ಚಳ್ಳಗೇರಿ, ಹೂವಿನ ಅಲಂಕಾರ, ಶೃಂಗಾರ ಹಾಗೂ ಆತ್ಮೀಯ ಬಿಂಬ ಚಿತ್ರಗಳ ಮೂಲಕ ಶಾಲೆಯ ಮಕ್ಕಳಿಗೆ ಬರಮಾಡಿಕೊಳ್ಳುವುದಷ್ಟೇ ಅಲ್ಲ, ಕೇವಲ ಶಿಕ್ಷಣ ಮಾತ್ರವಲ್ಲದೆ ಆತ್ಮೀಯತೆಯ ಮನೋಭಾವವನ್ನು ತೋರಿಸುವುದು ಶಿಕ್ಷಕರು ಮಕ್ಕಳ ಭವಿಷ್ಯ ರೂಪಿಸುವ ಮೊದಲ ಹೆಜ್ಜೆಗಳಾಗಿವೆ. ಶ್ರದ್ಧೆ, ಕಾಳಜಿ ಹಾಗೂ ಪ್ರೀತಿ ಇವು ಮಕ್ಕಳ ಬೆಳವಣಿಗೆಗೆ ಅವಶ್ಯಕ. ಈ ಎಲ್ಲ ಅಂಶಗಳನ್ನು ಶಿಕ್ಷಕರು ಗಮನದಲ್ಲಿಟ್ಟುಕೊಂಡು ಶಿಕ್ಷಣ ನೀಡುವುದು ಅತ್ಯವಶ್ಯಕ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಸದಸ್ಯರುಗಳಾದ ಷಣ್ಮುಗಪ್ಪ, ರುದ್ರಪ್ಪ, ಮುಖ್ಯ ಶಿಕ್ಷಕರಾದ ಲೋಕೇಶಪ್ಪ, ಮುಖ್ಯ ಅತಿಥಿಗಳಾಗಿ ಚನ್ನಗಿರಿ ತಾಲೂಕು NKS TV4 ವರದಿಗಾರರಾದ ದೇವರಾಜ್ ಕೆ ನಲ್ಲಿಹಂಕಲು, ನವಾಬ್, ಅರಿವಿನ ಮನೆ ತವರೇಕೆರೆ ಸೌಹಾರ್ದ ಸಹಕಾರಿ ಸಂಘದ ಸಿಇಒ ಗಣೇಶ್, ಶಾಲಾ ಶಿಕ್ಷಕರುಗಳಾದ ರುದ್ರಮೂರ್ತಿ, ಗಿರೀಶ್, ಚಂದ್ರಶೇಖರ್, ಪಾಲಾಕ್ಷಪ್ಪ, ಕಾಂತರಾಜ್, ರಾಧಾ ಎಲಿಗೆಂಟ್ ಈವೆಂಟ್ಸ್ನ ವಿನಯ್ ಟಿಎಸ್, ಶಿಕ್ಷಕಿಯರಾದ ಶೋಭಾ ಆರ್, ನಾಗರತ್ನ, ಸಿಮ್ರಾನ್, ಶೋಭಾ ಎಂ, ಹರ್ಷಿತಾ, ಉಮೇಶ್, ಸಿಬ್ಬಂದಿ ಅಕ್ರಮ್, ಗೌರಮ್ಮ, ಆಶಾ, ರೇಣುಕಮ್ಮ, ಗ್ರಾಮಸ್ಥರು, ಶಾಲಾ ಮಕ್ಕಳು ಹಾಜರಿದ್ದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.